ರೈತ ಬಂದವರೇ, ಆಲ್ರೆಡಿ ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡೋಕ್ಕೆ ಹೋದೆ. ಈ ಟೆಂಪ್ರೇಚರಿಗೆ ಮೊಬೈಲ್ ಓವರ್ ಹೀಟಾಗಿ ವೀಡಿಯೋ ರೆಕಾರ್ಡ್ ಆಗಿದ್ದೆಲ್ಲ ಸೇವ್ ಆಗಿಲ್ಲ. ಸೊ ಪ್ರಸ್ತುತ ನಾವು ಸರ್ ಯಾವ ಊರು ಇದು ಹೇಳಿ ಸರ್?
ಇದು ಜಟ್ಟಿ ಉಂಡಿ.
ಹಾಗೆ ಜಟ್ಟಿಹುಂಡಿ, ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು ಜಟ್ಟಿಹುಂಡಿ ಅಂತ. ನಿನ್ನೆ ನನ್ನ ವೀಡಿಯೋ ನೋಡಿ ಇವತ್ತ ಇವರ ಯಾರು ಸರ್ ನಿಮ್ಗೇನ
ಬೆಂಗಳೂರು ನಮ್ಮ ಸಡ್ಕರು ಫೋನ್ ಮಾಡಿ ಹೇಳಿದ್ರು, ಇಂಥವ್ರು ಇದ್ದಾರೆ, ಅವ್ರನ್ನ ಕರೆಸ್ಬಿಟ್ಟು ತೋರಿಸಿ ಅಂತ. ಇಮಿಡಿಯೇಟಾಗಿ ನಿಮಗೆ ಫೋನ್ ಮಾಡಿದೆ ನಾನು.
ಏನೇನು ಮಾಡಿದ್ದೀರಾ ಇದಕ್ಕೆ?
ಇದಕ್ಕೆ ಡ್ರೆಂಚಿಂಗ್ ಆಗಿದೆ. ಅಂದರೆ 45 ದಿನಕ್ಕೆ ಡ್ರೆಂಚಿಂಗ್ ಮಾಡಿದ್ದೀವಿ.
ಯಾವತ್ತಾ? ಎಷ್ಟು ದಿನ ಆಯಿತು ಡ್ರೆಂಚಿಂಗ್ ಕೊಟ್ಟು?
3 ತಿಂಗಳಾಯ್ತು ಇದು.
ಅಲ್ಲ, ಡ್ರೆಂಚಿಂಗ್ ಕೊಟ್ಟು
ಡ್ರೆಂಚಿಂಗ್ ಕೊಟ್ಟು 2 ತಿಂಗಳಾಯಿತು.
ಡ್ರೆಂಚಿಂಗ್ ಕೊಟ್ಟೆ 2 ತಿಂಗಳು.
ಕೊಟ್ಟು 2 ತಿಂಗಳಾಯಿತು. ಯಾವ ಇಷ್ಟೊಂದು ಶುಂಠಿ ಚೆನ್ನಾಗಿತ್ತು.
ಎಷ್ಟು ದಿವಸದಿಂದ ಶುಂಠಿ ಚೆನ್ನಾಗಿತ್ತಾ? ಯಾವತ್ತಿನಿಂದ ಈ ರೀತಿ ಚೇಂಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು?
ಇವಾಗ ಕಾವುಗೆ
ಅಂದರೆ ಈಗ ಒಂದು 6 ದಿವಸದಲ್ಲಿ ಪೇಪರ್ ಅನೌನ್ಸ್ಮೆಂಟು ಟಿವಿಯಲ್ಲೆಲ್ಲ ಹೇಳಿದ್ರಲ್ಲ ಉಷ್ಣಗಾಳಿ,
ಇಲ್ಲ, ಅದಕ್ಕಿಂತ ಮುಂಚೆ ಒಂದು ತಿಂಗಳು ಮುಂಚೆನೇ ಹಿಂಗೆ ಆಯ್ತಾಯಿತ್ತು.
ಒಂದು ತಿಂಗಳಿಂದ ಹಂಗೆ ಆಗ್ತಿತ್ತು.
ಹಾಂ, ಒಂದು ತಿಂಗಳಿಂದ ಆಯ್ತಿತ್ತು. ಅಂತೂ ನಾವು ನೀರು ಕೊಡ್ತಾಯಿದ್ವಿ, ಅಂತೂ ರೆಡಿ ಆಯ್ತಾಯಿಲ್ಲ.
ಹ್ಞೂ, ತಡ್ಕೊಳಕ್ಕಾಗ್ತಿಲ್ಲ ಗಿಡಕ್ಕೆ.
ನಮಗೇನಿಲ್ಲ, ಕಾಯ್ತಾ ಇಲ್ಲ.
ಸೊ ಎಲ್ಲ ಯಾವ ಥರ ಆಗ್ತಿದೆ ಸಮಸ್ಯೆ ಒಂಚೂರು ತೋರಿಸ್ಬನ್ನಿ.
ನೋಡಿ, ಇದೆಲ್ಲ ನಿನ್ನೆ ಮೊನ್ನೆಲ್ಲ ಚೆನ್ನಾಗಿತ್ತು ಇದು.
ಹಾಂ ನೋಡಿ, ಇಲ್ಲೇ ನೆರಳಿದೆ, ನೆರಳಿದೆ, ಬೇವಿನ ಮರದ ನೆರಳು ಬೀಳ್ತೈತೆ ನೋಡಿ.
ನಿನ್ನೆ ಮೊನ್ನೆಲ್ಲ ಚೆನ್ನಾಗಿತ್ತು. ಹಾಂ,
ಇಷ್ಟು ಆರ ಮಾತ್ರ ನೆರಳು ಬೀಳ್ತೈತೆ.
ಹ್ಞೂ, ಇಲ್ಲೂ ಸ್ವಲ್ಪ ಚೆನ್ನಾಗಿತ್ತು.
ಹ್ಞೂ,
ಈಗ ನೋಡಿ, ಇದು ಒಣಗೋಯ್ತು. ನಿನ್ನೆ ಮೊನ್ನೆಲ್ಲ ಚೆನ್ನಾಗಿತ್ತು ಇದು.
ಟೆಂಪ್ರೇಚರ್ನೇ ತಡೀತಿಲ್ಲ ಹಾಗಾದರೆ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಇದು ಚೆನ್ನಾಗಿತ್ತಾ ಒಂದು ತಿಂಗಳ ಹಿಂದೆ?
ಹ್ಞೂ ಚೆನ್ನಾಗಿತ್ತು, ಒಳ್ಳೆ ಮೊಳಕೆ ಬಂದಿತ್ತು. ಇದೇ ಥರ ಮೊಳಕೆ ಬರ್ತದೆ, ಮೊಳಕೆಲ್ಲ ಚೆನ್ನಾಗಿ ಬರ್ತದೆ, ಮೇಲೆ ಬಂದಮೇಲೆ ಸುಟ್ಟೋಗುತ್ತೆ.
ಹ್ಞೂ, ಇವ್ರು ಯಾರು ಅಂತಲೂ ಗೊತ್ತಿಲ್ಲ, ಇವತ್ತೇ ಫಸ್ಟು ಫ್ಲ್ಯಾಟಿಗೆ ಬಂದಿರೋದು ನಾನು.
ತಡೀತಾ ಇಲ್ಲ.
ಎಲ್ಲ ಸೂಪರ್ ಆಗಿತ್ತಂತೆ ಶುಂಠಿ
ಇಲ್ಲೆಲ್ಲ ಚೆನ್ನಾಗಿತ್ತು ಸರ್, ಇಲ್ಲೆಲ್ಲ ಎಲ್ಲ ಸುಟ್ಟೋಗಿತ್ತು, ಇಲ್ಲೆಲ್ಲ ಫುಲ್ ಬಂದಿತ್ತು.
ಪೂರ್ತಿ. ಬಿಸಿಲಿನ ಟೆಂಪ್ರೇಚರ್ಗೆ ಸುಟ್ಟೋಗ್ತೈತೆ ಶುಂಠಿ ಬೆಳೆ. ಆದಷ್ಟು ರೈತರು ನೀವು ಒತ್ತಿಗೆ ಒಂಚೂರು ದಯವಿಟ್ಟು ಒತ್ತಿಗೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇದು.
ಇವರು ಬಾಳೆ ಒತ್ತಿಗೆ ಹಾಕಿದ್ದಾರೆ, ಎಲ್ಲ ಕರ್ಗೋಗೈತೆ.
ಹ್ಞೂ,
ನಾನು ಹೋಗಿರೋ ಕೆಲವು ಕಡೆ ನಾರಿಂದು ಮೊಟ್ಟೆ ನಾರು ಬರುತ್ತಲ್ಲ, ಕಾಯಿ ಮೊಟ್ಟೆ, ಆ ನಾರ ಹಾಕಿರೋದು ಸುಟ್ಟೋಗೈತೆ.
ಅದೇ ಗೊತ್ತಾಯ್ತು, ಸುಟ್ಟೋಗಿದೆ,
ಎಲ್ಲಿ ಒಂಚೂರು ಒದಿಕೆ ಬಿಗ್ಗಿಯಾಗಿದೆಯಲ್ಲ ಅಲ್ಲೇನೂ ಆಗಿಲ್ಲ, ಬಾಕಿ ಎಲ್ಲ ಹೋಯ್ತು.
ಏನಾಗಿಲ್ಲ, ಬಾಕಿಯೆಲ್ಲ ಹೋಯ್ತು. ಇಲ್ಲಿ ನೋಡಿ, ಇದೆಲ್ಲ ಸುಟ್ಟೋಗಿದೆ ಇಲ್ಲಿ. ಇಲ್ಲಿ ನೋಡಿ, ಇದು ಇಲ್ಲಿ ಇದೆಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಬಂದಿದ್ದು ಎಲ್ಲ ಬರ್ನ ಇದು.
ಪೂರ್ತಿ ಈ ಬೆಡ್ಡಲ್ಲೆಲ್ಲ ಶುಂಠಿ ಇತ್ತಂತ ಅವರೇ ಹೇಳ್ತಿರೋದು, ಏನು ಕಾಣಿಸ್ತಿಲ್ಲ.
ಇದು ನೋಡಿ, ಇಲ್ಲೆಲ್ಲ ಇದೆ, ಎಲ್ಲ ಅಲ್ಲಿ ನೋಡಿ, ಎಲ್ಲ ಬರ್ನಾಗಿದೆ.
ಪೂರ್ತಿ ಬೆಡ್ಡಿಗೆ ಬೆಡ್ಡೇ ಹೋಗೈತೆ. ಓಹೋ.
ಹಾಗಾದರೆ ನಮ್ಮ ರೈತರದೇ ಒಂಚೂರು ಪರವಾಗಿಲ್ಲ ಅನಿಸುತ್ತೆ, ಯೋಚನೆ ಮಾಡಿದ್ರಿ.
ಹೌದಾ?
ನಾವು PS ಕೊಟ್ಟಿರೋ ಕಡೆ ನಮ್ಮದು ಪ್ಲಾಂಟೇಷನ್ ಸ್ಪೆಷಲ್ ಅಂತ ಬರುತ್ತೆ, ಅದನ್ನು ಕೊಟ್ಟಿರೋ ಕಡೆ ಇವತ್ತು ಬೆಳಿಗ್ಗೆನೂ ವೀಡಿಯೋ ಮಾಡಿದೆ, ಏನೂ ಆಗಿಲ್ಲ.
ಹಾಂ ಹಾಂ, ಚೆನ್ನಾಗಿದೆಯಾ?
ಶುಂಠಿ ಚೆನ್ನಾಗಿದೆ, ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಇನ್ನು
ವೀಡಿಯೋ ತೋರಿಸ್ತೀನಿ ತಡ್ರಿ ನಿಮಗೆ.
ಇದೆಲ್ಲ ಬರ್ತದಲ್ಲ ಸರ್ ಇನ್ನು ಈಗ?
ಹಾಂ ಬರುತ್ತೆ, ಅದೇ ಪಕ್ಕದಲ್ಲಿ ಮೊಳಕೆ ಹೊಡೆದು ಎರಡು ಮೊಳಕೆ ಹೋಗಿ ಮೂರನೇ ಮೊಳಕೆ ಆದರೂ ಬರುತ್ತೆ.
ಅದೇ ಅದೇ.
ಟೆಂಪ್ರೇಚರ್ ಕೂಲ್ ಆಗಬೇಕು, ಕೂಲ್ ಆಗೋವರೆಗೂ ಕಷ್ಟ.
ಹಾಂ,
ಸೊ ಎಲ್ಲದು ನೋಡೋ ಅಂಥದ್ದೇನಿಲ್ಲ, ಈ ಬೆಡ್ಡಲ್ಲೇ ಒಂದು ಬೆಡ್ಡಲ್ಲೇ ತೋರಿಸ್ಬಿಡ್ತೀನಿ, ಆಮೇಲೆ ಈ ಫ್ಲ್ಯಾಟ್ ಒಂದು ಸತಿ ತೋರಿಸ್ತೀನಿ ನೋಡಿ. ಈ ಒಂದು ಬೆಡ್ಡಲ್ಲೇ ನೋಡ್ಕೊಂಬಿಡಿ, ಎಲ್ಲ ತೋಲು ಸುಟ್ಟೋಗ್ತೈತಿ. ಅವರೇ ಹೇಳ್ತಿದ್ದಾರೆ ಚೆನ್ನಾಗಿದ್ದಿದ್ದು ಶುಂಠಿ ಒಂದೇ ಸತಿ ಆ ಥರ ಆಗ್ತೈತೆ.
ಈಗ ಒಂದು 15 ದಿನ ಈ ಕಡೆ ಉಳಿತಾನೆ ಇಲ್ಲ.
ಪ್ರಯತ್ನ ಮಾಡೋದು ಮಾಡಿ ಸರ್, ಸರಿನಾ?
ಹ್ಞೂ, ಅದೇ. ಹ್ಞೂ,
ಇಷ್ಟೇ ಈಗ ಲಕ್ಷಾಂತರ ರೂಪಾಯಿ ಬಂಡವಾಳನೇ ಹಾಕಿದ್ದೀರಾ ನೋಡಿ.
ಅದೇ.
ಇಲ್ಲಿ ಬೆಡ್ಡಲ್ಲಿ ಪೂರ್ತಿ ಇಲ್ಲ, ಇಲ್ಲಿ
ಎಲ್ಲ ಹೋಯ್ತು,
ಎಲ್ಲ ಚೆನ್ನಾಗಿತ್ತಾ?
ಎಲ್ಲ ಎಲ್ಲ ಹಿಂಗೆ ಬಂದಿತ್ತೆಲ್ಲ, ಹಂಗೆ ಬಂದಿತ್ತು, ಎಲ್ಲ ಬಂದಿತ್ತು.
ಎಲ್ಲ ಹಸ್ರುಗೆ ಹಿಂಗೆ ಇತ್ತಂತೆ ಶುಂಠಿ, ಎಲ್ಲ ಒಂದು ಕಡೆಯಿಂದ ಹೋಗ್ತಾ ಇದೆ ಅಂತೆ ಬೆಡ್ಡಲ್ಲಿ,
ಈಗ 15 ದಿನದಿಂದ ಎಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಎಲ್ಲ ಒಂದು ಕಡೆಯಿಂದ ಹೋಗ್ತಾ ಐತೆ ನೋಡಿ.
ಹ್ಞೂ, ನೋಡಿ ಎಲ್ಲ ಹಂಗೆ ಬಂದಿತ್ತು, ಎಲ್ಲ ಬರ್ತಾಯಿತ್ತು.
ಬಿಸಿಲು, ನಾನು ಬೇರೆ ಬರೀ ಕಾಲಲ್ಲಿದ್ದೀನಿ. ಸೊ ನಿಮಗೆ ಇಲ್ಲಿಂದಲೇ ಎಲ್ಲ ಝೂಮ್ ಇನ್ ಮಾಡ್ಕೊಂಡು ತೋರಿಸ್ಬಿಡ್ತೀನಿ ಅಷ್ಟೆ. ಎಲ್ಲ ತಲೂ ಹೋಗ್ತಾ ಐತೆ, ಚೆನ್ನಾಗಿರೋ ಶುಂಠಿ ಸುಟ್ಟು ಸುಟ್ಟಿ ಒಣಗಿ ಒಣಗಿ ಹೋಗ್ತಾ ಐತೆ ನೋಡಿ. ನೋಡೋಣ, ಇವ್ರಿಗೆ ಟ್ರಯಲಿಗೆ PS ಹೇಳೋಗಿರ್ತೀನಿ. ಸೊ ಕೊಟ್ಟು ಏನಾದ್ರು ಅವು ಒಂದಂತೂ ಸೆಕ್ಯೂರ್ ಆಯಿತು ಅಲ್ಲಿ, ಅವ್ರದ್ದೇನೂ ಆಗಿಲ್ಲ. ಈಗ ವೀಡಿಯೋ ತೋರಿಸ್ತೀನಿ ಇವರಿಗೆ. ಇದು ನೋಡಿ ಎಲ್ಲ ಪೂರ್ತಿ ಈ ಬೆಡ್ಡಲ್ಲಿ. ಹಾಂ ನೋಡಿ,
ಅಲ್ಲಿ ನೋಡಿ, ಅಲ್ಲಿ ಬಂದಿರೋದು ನೋಡಿ, ಅಲ್ಲಿ ಒಳಗಡೆ ಶುಂಠಿ ಇದೆ, ಚೆನ್ನಾಗಿದೆ.
ಹ್ಞೂ ಇದು ಕಾಣಿಸ್ತಿದೆಯಲ್ಲ, ಶುಂಠಿ ಒಳಗಡೆ ಚೆನ್ನಾಗೈತೆ, ಮೇಲ್ಗಡೆ ಎಲ್ಲ ಸುಟ್ಟೋಗ್ತೈತೆ.
ಈಗ ಓಪನ್ ಮಾಡ್ತೀನಿ
ಹಾಂ ಓಪನ್ ಮಾಡಿ
ನೋಡಿ.
ನೋಡಿ, ಶೀತಾಂಶನೂ ಆಗೈತೆ.
ನೋಡಿ, ಈ ಮೊಳಕೆ ಈಗ ಈಗ ಬರ್ತಾ ಉಂಟು ಪುನಃ.
ಹಾಂ
ನೋಡಿ,
ಎತ್ತಿ ಎತ್ತಿ, ಹಾಂ ತೆಗೆದ್ಬಿಡಿ.
ತೆಗಿಲ್ಲ ನೋಡಿ, ಬೇರೆ ಗಿರೆಲ್ಲ ಚೆನ್ನಾಗಿದೆ ನೋಡಿ, ಎಲ್ಲ ಒಳಗಡೆನೆ ಎಲ್ಲ ಬೆಂದೋಯ್ತಾ ಉಂಟು.
ಬಿಸಿಲಿನ ಕಾವಿಗೆ ಒಳಗಡೆ ಸುಟ್ಟೋಗ್ತೈತೆ ನೋಡಿ. ಒಂದು ನಿಮಿಷ ಒಂದು ನಿಮಿಷ ನೋಡಿ, ಒಳಗಡೆ ಎಲ್ಲ ಸುಟ್ಟೋಗ್ತೈತೆ. ಹ್ಞೂ ಪೂರ್ತಿ ಸತ್ತೇ ಹೋಗೈತೆ ಇದು ಸುಟ್ಟು.
ಹ್ಞೂ, ಇಲ್ಲಿ ನೋಡಿ,
ಹ್ಞೂ ಮೊಳಕೆ ಬಂದಿರೋದೆಲ್ಲ ಸತ್ತೋಗ್ತಿದೆ.
ಎಲ್ಲ ಬೆಂದೋಯ್ತು.
ಆದಷ್ಟು ನೀರು ಕಮ್ಮಿ ಮಾಡಬೇಡಿ, ನೀರು ಚೆನ್ನಾಗಿ ಕೊಡಿ.
ಹ್ಞೂ,
ಅವರು ನೀರು ಚೆನ್ನಾಗಿ ಕೊಡ್ತಿದ್ದಾರೆ ದೊಡ್ಡ ಜೆಟ್ಟಲ್ಲಿ, ಆದ್ರೂ ಟೆಂಪ್ರೇಚರಿಗೆ ತಡೀತಿಲ್ಲ.
ನೀರು ಕೊಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ತೇವ ಇದೆ ಅಂತ.
ಹ್ಞೂ ನಿಮಿಷ, ಹ್ಞೂ ಮುಚ್ಚಿ ಮುಚ್ಚಿ, ಟೆಂಪ್ರೇಚರ್ ತಡೀತಿಲ್ಲ, ಆಗ್ತಿಲ್ಲ ಬೆಳಿಗ್ಗೆ.
ಹ್ಞೂ,
ಏಕನ ಹೋಗಿದೆ ಸರ್ ಫುಲ್ಲು.
ಎಲ್ಲ ಹೋಗಿದೆ.
ಈಗಾದರೆ ಶುಂಠಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದವ್ರ ಗತಿ ಎಂತ?
ಎಲ್ಲ ಹೋಗ್ಬಿಟ್ಟು.
ನಾನು ಇವತ್ತು ಬೆಳಿಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ ಸರ್.
ಹಾಂ.
ಒಂದು PS ಕೊಟ್ಟಿರೋದು ಸದ್ಯಕ್ಕೆ ಏನೂ ಆಗಿಲ್ಲ ಅದು.
ಏನಾಗಿಲ್ವಾ?
ಇವತ್ತು ಬೆಳಿಗ್ಗೆ ಇನ್ನು 3 ದಿನ 4 ದಿನ ಆಗೈತೆ.
ಹಾಂ ಹಾಂ, ಇಂಪ್ರೂವ್ಮೆಂಟ್ಸ್ ಆಗುಂಟಾ?
ಹ್ಞೂ, ಇಂಪ್ರೂವ್ಮೆಂಟ್ಸ್ ಆಗೈತೆ. ವೈಟ್ ಇದ್ದ ಶುಂಠಿ ಎಲ್ಲ ಗ್ರೀನಿಶ್ ಆಗೈತೆ. ಅಂದರೆ ಅದು ಬಯೋ ಫರ್ಟಿಲೈಸರ್ಸು, ಕೆಮಿಕಲ್ ಅಲ್ಲ.
ಅದೇ ಅದೇ. ಹಾಂ ಹಾಂ, ನೋಡಿ ಇಲ್ಲೆಲ್ಲ ಬಂದಿದ್ದೆಲ್ಲ ಇದೆಲ್ಲ ಎಲ್ಲ ಬರ್ನ್ ಆಗ್ಬಿಟ್ಟಿದೆ.
ಪೂರ್ತಿ ಎಲ್ಲಿ ನೋಡಿ.
ಇಲ್ಲಿ ನೋಡಿ, 1 2 3 4 ಮೊಳಕೆ ಬಂದಿತ್ತು, 4 ಹೋಯ್ತು.
ಹ್ಞೂ ಹ್ಞೂ ಬಿಸಿಲಿನ ಕಾವಿಗೆ ತಡೀತಿಲ್ಲ ಅಲ್ಲ.
ಕಾವು ತಡೀತಾ ಇಲ್ಲ. ಅಲ್ಲಿ ನೋಡಿ, 2 ಮೊಳಕೆ ಇಲ್ಲಿ ಒಳ್ಳೊಳ್ಳೆ ಮೊಳಕೆ ಬಂದಿದೆ, ಎಲ್ಲ ಹೋಯ್ತು.
ನಮ್ಮದು ಫೀಲ್ಡಲ್ಲಿ ಇರ್ತೀವಲ್ಲ, ಮೊಬೈಲ್ ಓವರ್ ಟೆಂಪ್ರೇಚರ್ ಆದರೆ ಮುಗೀತು.
ಅದೇ. ಹಾಂ,
ಇವೇನು ಕ್ಯಾಮ್ರಾನೂ ಆನ್ ಆಗಲ್ಲ, ಏನೂ ಇಲ್ಲ. ನೋಡಿ ಎಲ್ಲ ಸೂಪರ್ ಇತ್ತಂತೆ. ಈಗಿದ್ದಂಥ ಶುಂಠಿ ಒಂದು ವಾರಕ್ಕೆ ಈ ರೀತಿ ಚೇಂಜ್ ಆಗೈತೆ.
ಅಲ್ಲಿ ನೋಡಿ, 1 2 3 4 ಮೊಳಕೆ ಎಲ್ಲ ಹೋಯ್ತು.
ಹ್ಞೂ ಅಯ್ಯೋ ಶಿವ, ಇಲ್ಲಿಂದ ಇತ್ಲಾಗಿ ನನಗೆ ನೋಡೋಕ್ಕಾಗ್ತಿಲ್ಲ.
ಅಲ್ಲಿ ಏನಿಲ್ಲ, ಎಲ್ಲ ಹೋಯ್ತು.
ಪೂರ್ತಿ ಬೆಡ್ಡಲ್ಲಿ ಎಲ್ಲ ಚೆನ್ನಾಗಿದ್ದಿದ್ದು ಹಸ್ರಿಗಿದ್ದಿದ್ದು ಶುಂಠಿ ಪೂರ್ತಿ ಹೋಗೈತೆ. ನಂದು ಫಸ್ಟ್ ವಿಸಿಟು ನೋಡಿ, ಶುಂಠಿ ಏನು ಕಾಣ.